ಕಾವೇರಿ, ಏನ್ ಮಾಡ್ತಿ?
ಅಡಿಗೆ ಮಾಡ್ಲಕ್ ಏನು?
ಇಲ್ಲ, ಸ್ವಲ್ಪ ಹಪ್ಪಳ ಚೆನ್ನಾಗ ಹಪ್ಪಳ ಮುಟ್ಟಿಲ್ಲ, ಭಾಳ ತಿನ್ನೋದ.
ಆಯ್ತು ರೀ.
ಬೇಗ ಮಾಡು, ಭಾಳ ದಿನ ಆಯ್ತು ತಿನ್ನೋದು.
ಸರಿ, ಒಂದ್ ನಿಮಿಷ ಉಳ್ಳಾಗಡ್ಡಿ ಹೋಗಿ ನೋಡಿ.
ಕಾವೇರಿ, ಹಾಕಿದ್ಯಾ?
ಓ ಹಾ, ಹುರ್ಲತ್ನಿ.
ನೋಡಮ್ಮ.
ಹಿಂಗ್ ಹುರ್ಲತ್ನಿ.
ಏ ಹಂಗಲ್ಲ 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 ಹಂಗಲ್ಲ, ಅದು ಆಫ್ ಮಾಡು ಮೊದ್ಲು, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು.
ಹ್ಮ್.
ಹಾ, ಈಗ ಫಸ್ಟ್ ಹೋಗಿ ಕುಕ್ಕರ್ ತಗೊಂಡು ನಾ ಹೇಳ್ತೀನಿ. ಹಿಂಗೆಲ್ಲ ಹಿಂಗೆಲ್ಲ ಅಲೆ ತೆಗೆದು ಹಿಂಗೆಲ್ಲ ಮಾಡು.
ಕುಕ್ಕರ್.
ಕುಕ್ಕರ್ ತಂದ್ಯಾ?
ಹ್ಮ್.
ನೆಕ್ಸ್ಟು ಇದೆಲ್ಲ ತೆಗಿ.
ಕೊಟ್ಟೆ ಇಡು.
ಅದಮ್ಮ? ಈಗ ಇದು ಫಸ್ಟ್ ಕುಕ್ಕರ.
ಹ್ಮ್.
ಈಗ ಆಯಿಲ್ ತಗೋ, ಎಣ್ಣೆ ತಗೋ, ಸ್ವಲ್ಪ ಎಣ್ಣೆ ತಗೋ.
ಅಲ್ಲೇ ಐತಿ.
ನೋಡಪ್ಪ,
ಚಮಚಲೆ ತಗೋ.
ಏನಿಲ್ಲ, ಜಸ್ಟ್ ಸ್ವಲ್ಪ ಇಲ್ಲಿ ನೋಡು. ಫಸ್ಟ್ ಸ್ವಲ್ಪ ಆಯಿಲ್ ತಗೋಬೇಕು. ಆಯಿಲ್ ತಗೊಂಡು ಸ್ವಲ್ಪ ಏನೊಂದು ಹಾಫ್ ಸ್ಪೂನ್ ಇಲ್ಲ ಒಂದ್ ಸ್ಪೂನ್ ಅಷ್ಟೇ ತಗೊಂಡು ಹಾಕಿದೆ. ಒಂದು ಸ್ಪೂನ್ ತಂಬ, ಬೇಗ ಬೇಗ ತಗೊಂಬ ಸ್ಪೂನು. ಬೇಗ, ಇನ್ನೂ ಬೇಗ ತುಂಬಾ ತುಂಬಾ ಇಷ್ಟು ಈಸಿ ಮೆಥಡ್ ಅಂದ್ರೆ ನೋಡು, ಇಷ್ಟಿತ್ತಲ್ಲ, ಇದಕ್ಕ ಈ ತರ ಮಾಡ್ಬೇಕು. ಆಯಿಲ್ ಎಲ್ಲ ಒಂಥರ ಈ ತರ ಎಲ್ಲ ಮಾಡಿ ಆಯ್ತಾ? ಆಯ್ತಾ? ಈಗ ಸ್ಟವ್ ಆನ್ ಮಾಡ್ಬೇಕು. ಆಯ್ತಾ? ಈಗ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಪ್ಪಳಗಳು ಈ ತರ ಲೈನ್ ಆಗಿ ಸ್ವಲ್ಪ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹಾಕೊಂಡು, ಆ ಕಡೆ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಹಾಕೊಂಡು, ಈ ತರ ಹಾಕೊಂಡು, ಈ ತರ ಹಾಕೊಂಡು ಇದರಿಂದ ಸ್ವಲ್ಪ ಕಡಿಮೆ ಇಟ್ಟು ಫ್ಲೇಮು. ಕುಕ್ಕರ್ ಕಡೆ ಇದೆಯಲ್ಲ, ಈ ತರ ಈ ತರ ಹಾಕಿ ಲಾಕ್ ಮಾಡಿಬಿಡ್ಬೇಕು. ಲಾಕ್ ಮಾಡಿಬಿಟ್ಮೇಲೆ ಸ್ವಲ್ಪ ಫ್ಲೇಮ್ ಆನ್ ಮಾಡಿ ಒಂದು ಟೂ ಮಿನಿಟ್ಸ್ ವೇಟ್ ಮಾಡಬೇಕು. ವೇಟ್ ಮಾಡುವಾಗ ಏನಾಗುತ್ತೆ ಅಂತ ಸ್ವಲ್ಪ ನೋಡು. ಹಾ, ಟೈಮ್ ಆಯ್ತು, ನೋಡೋಣ ಆಗಿದೆ ಅಂತ ಟ್ರೈ ಮಾಡೋಣ. ಬಾಯ್, ತೋರಿಸ್ತೀನಿ ನೋಡಿ ಈಗ.
ಹ್ಮ್, ತೋರ್ಸು. ಸಿಟಿ ಮ್ಯಾಗ್ ಮಾಡುವ.
ಮ್ಯಾಗ್ ಮಾಡ್ಬೇಕಾ ಅಂತ ಪರ ಏನು ಇಡ್ಲಲ್ಲ, ಒಂದು ಐದ್ ಸೆಕೆಂಡ್ ಹತ್ತು ಸೆಕೆಂಡ್ ಅಷ್ಟೇ ಅಲ್ಲ ಇಟ್ಟಿದ್ ನಾವು. ಬಿಡು. ವಾವ್, ನೋಡು ಎಷ್ಟು ಚೆನ್ನಾಗ್ಯಾವ.
ವಾ, ಸೂಪರ್.
ಇಷ್ಟೇ ಕೆಲಸ, ಇಷ್ಟು ಮಾಡೋದಕ್ಕೆ ನೀನು ನೋಡಿ.
ಎಷ್ಟು ಈಜಿ.
ಪ್ಲೇಟ್ ತಂಬ, ಪ್ಲೇಟ್ ಹಾಕಮ್ಮ, ಸ್ವಲ್ಪ ಪ್ಲೇಟ್ ಹಿಡ್ಕೋ.
ಹ್ಮ್, ಸೋ ನೈಸ್.
ನೋಡಿದ್ಯಾ? ಹಾ, ಚೆನ್ನಾಗಾಗ್ಯದ.
ಎಣ್ಣೆನೂ ಹಿಡ್ದಿಲ್ಲ ನೋಡು ಅಷ್ಟು ನೋಡುದ.
ಯಾಕಂದ್ರೆ ಎಣ್ಣೆ ಸ್ವಲ್ಪ ಹಾಕಿದ್ರು ಕೆಳಗೆ, ನಾವು ಹಚ್ಚಿದ್ ಕೆಳಗೆ ಸ್ವಲ್ಪ ಅಲ್ಲ, ಅದಕ್ಕೆ ಈ ತರ ಆಗಿದೆ. ಹೇಗಾಗಿದೆ ವಿಡಿಯೋಸ್? ಚೆನ್ನಾಗಿದ್ರೆ ಲೈಕ್ ಮಾಡಿ.